ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಿನೂ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ್ ಐದೂವರೆ ಆಗೈತೆ ನೋಡ್ರಿ. ನಾನು ಐದು ಗಂಟೆಗೆ ಎದ್ದಿದ್ದೆ. ಎದ್ದು ಫಸ್ಟಿಗೆ ಮುಖ ತಗೊಂಡು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಈಗಿದ್ರೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಯೋಗ ಮಾಡ್ಬೇಕಂತ ನೀರನ್ನು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಸ್ವಲ್ಪ ಸಬ್ಜಾ ಸೀಡ್ಸ್ ಮತ್ತು ನಿಂಬೆಹಣ್ಣು ಹಾಕಿಬಿಟ್ಟು ನೀರನ್ನು ತೊಗೊಂಡು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ನೀರು ಕುಡಿದು ಇನ್ನು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದರೆ ಬೆಳಗ್ಗೆ ಒಂದು ಅರ್ಧ ತಾಸಾದ್ರೂ ಯೋಗ ಮಾಡಿಬಿಟ್ರೆ ಫ್ರೆಶ್ ಅನಿಸುತ್ತೆ. ಅಂದರೆ ಡೈಲಿ ನಾಲ್ಕುವರೆಗೇ ಹೇಳ್ತೀನಿ ರೀ, ಆದರೆ ಇವತ್ತು ಸ್ವಲ್ಪ ಅರ್ಧ ತಾಸು ಲೇಟಾಗಿಯೇ ಎದ್ದಿದ್ದು. ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಇನ್ನು ಯೋಗ ಎಲ್ಲ ಮುಗಿಸ್ಬಿಟ್ಟು ಮನೆ ಕೆಲಸ ಸ್ಟಾರ್ಟ್ ಮಾಡೋದ್ರಿ. ಯೋಗ ಎಲ್ಲ ಮುಗಿದ್ಮೇಲೆ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಜಳಕ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟದ ಕೆಲಸ ಸ್ಟಾರ್ಟ್ ಮಾಡೋದು ನೋಡ್ರಿ. ಇವತ್ತು ನಾಷ್ಟಕ್ಕೆ ರೀ ಬ್ಯಾಳೆನ ಕಡುಬು ಅಂತೇಳಿ ಮಾಡ್ತೀನಿ. ಭಾಳ ಮಸ್ತ್ ಆಗುತ್ತೆ, ನಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ರೀ. ಭಾಳ ದಿವಸದಿಂದ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಮಾಡೋಕ್ಕನ ಆಗಿತ್ತಿಲ್ಲ. ಹಾಗಾಗಿ ಇವತ್ತು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದರೆ ಬ್ಯಾಳೆನ ಕಡುಬು ಮಾಡೋಕೆ ತೊಗರಿ ಬೇಳೆ, ಹೆಸರು ಬೇಳೆ ಮತ್ತು ಸಬ್ಬಸ್ಗಿ ಸೊಪ್ಪು ಮತ್ತು ಜೋಳದ ಹಿಟ್ಟು, ಗೋಧಿ ಹಿಟ್ಟನ್ನು ಬಳಸ್ಬಿಟ್ಟು ಮಾಡೋದು. ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತ್ರಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಈಗ ರೆಡಿ ಮಾಡಕ್ಕಂತೀನಿ ನೋಡ್ರಿ. ಫಸ್ಟಿಗಿದ್ರೆ ಒಂದು ಸಣ್ಣ ಬಟ್ಲಷ್ಟು ಹೆಸರು ಬೇಳೆ ಮತ್ತು ಒಂದು ಸಣ್ಣ ಬಟ್ಲಷ್ಟು ತೊಗರಿಬೇಳೆ ತೊಗೊಂಡ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಕುದ್ಸಾಕಿಡ್ಬೇಕಾಗುತ್ತೆ. ರೇಷನ್ ತಂದಿದ್ದು ಇನ್ನೂ ತೆಗ್ದೇ ಇಲ್ಲ ರೀ. ಒಂದೊಂದು ಬೇಕಾದಾಗ ತೊಗೊಂಡ್ಬಿಟ್ಟು ತೆಗೆದು ಡಬ್ಬಿಗೆ ಹಾಕಕ್ಕಂತೀನಿ. ಪ್ಲಾಸ್ಟಿಕ್ ಮಾತ್ರ ನಾವು ಹೆಣ್ಮಕ್ಳು ಬಿಸಾಕಕ್ಕೆ ಹೋಗಂಗೆ ಇಲ್ಲಲ್ರಿ, ಯಾಕಂದರೆ ನೆಕ್ಸ್ಟ್ ಟೈಮ್ ಏನಾದರೂ ಹಾಕಕ್ಕೆ ಬರುತ್ತಂತೇಳಿ ಅದನ್ನ ನೀಟಾಗಿ ಮಡ್ಚ್ಬಿಟ್ಟು ಎತ್ತಿ ಇಡ್ತೀವಿ. ಅಂದ್ರೆ ಕಾಯಿಪಲ್ಯ ಹಾಕೋಕ್ಕಾಗಲಿ ಮತ್ತು ಎದಕ್ಕಾರ ಬೇಕಾಗ್ತಾವಲ್ಲ, ಯಾವಾಗಲೂ ಇದೇ ರೀತಿ ಮಾಡೋದು. ಈಗಿದ್ರೆ ಅದು ಹೆಸರು ಬೇಳೆ ಮತ್ತು ತೊಗರಿಬೇಳೆ ತೊಗೊಂಡು ಸ್ವಚ್ಛಗೆ ಒಂದೆರಡು ಸಲ ತೊಳೆದ್ಬಿಟ್ಟು ನೀರು ಹಾಕಿ ಕುದ್ಸಾಕಿಡ್ಬೇಕ್ರಿ. ಟೇಸ್ಟ್ ಮಾತ್ರ ಈ ರೀತಿ ಅದು ಬ್ಯಾಳೆನ ಕಡುಬು ಅಂತೀವಿ, ಇಲ್ಲ ಸಬ್ಸಿ ಪಲ್ಯ ಕಡುಬಾದರೂ ಅನ್ಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ ಮತ್ತು ಜೀರ್ಣನೂ ಆಗುತ್ತೆ ರೀ. ಅಂದ್ರೆ ಹೆವಿ ಅಂತ ಅನ್ಸಂಗಿಲ್ಲ, ಬೆಳಗ್ಗೆ ರಾತ್ರಿ ಯಾವಾಗ ಬೇಕಾದಾಗ ಮಾಡಿಕೊಂಡು ತಿನ್ಬೋದು. ಈಗ ಹೆಸರು ಬೇಳೆ ತೊಗರಿ ಬೇಳೆನ ಕುದ್ಸಾಕಿಡಾಕಂತೀನಿ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಜಾಸ್ತಿ ನೀರು ಹಾಕಿ ಬೆನ್ಸ್ಕೋಬೇಕು. ಒಂದು ಎರಡು ಅಥವಾ ಮೂರು ವಿಷಲ ಕೂಗಿಸ್ಬೇಕಾಗುತ್ತೆ. ಈಗಿದ್ರೆ ಫಸ್ಟಿಗೆ ಬ್ಯಾಳೆ ಕುದ್ಸಾಕಿಟ್ಬಿಟ್ಟು ಸಬ್ಸಿ ಪಲ್ಯನ ತೊಳೆದಿಟ್ಟಿದ್ದಿಲ್ಲ ರೀ, ನಿನ್ನೆ ಸೋಸಿಟ್ಟಿದ್ದೆ, ಆದ್ರೆ ತೊಳ್ಯಾಕಾಗಿತ್ತಿಲ್ಲ. ಅಂದ್ರೆ ನಾನು ಯಾವಾಗಲೂ ಪಲ್ಯ ತಂದು ಸೋಸಿ ತೊಳೆದನ್ನ ಇಟ್ಟಿರ್ತೀನಿ. ಆದ್ರೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋ ಮುಂದಾಗ ಸ್ವಲ್ಪ ಕೆಲಸ ಜಾಸ್ತಿ ಇತ್ತಂತ ಹಂಗೆ ಸೋಸ್ಬಿಟ್ಟು ಇಟ್ಟಿದ್ದೆ ರೀ. ಈಗಿದ್ರೆ ಅದನ್ನ ಸ್ವಚ್ಛಾಗಿ ತೊಳೆದ್ಬಿಟ್ಟು ನೀರನ್ನು ಸೋಸಾಕಿಡ್ತೀನಿ.
ಮತ್ತು ಯಾವಾಗಲೂ ಸಬ್ಸಿ ಪಲ್ಯ ಅದು ಆಗಲಿ ಮತ್ತು ಯಾವುದೇ ಪಲ್ಯ ಆಗಲಿ ಅದನ್ನ ಕಟ್ ಮಾಡಿಬಿಟ್ಟು ತೊಳ್ಯಾಕೆ ಹೋಗಬಾರ್ದು. ಕಟ್ ಮಾಡೋಕ್ಕಿಂತ ಮುಂಚೆನೇ ತೊಳೆದ್ಬಿಟ್ಟು ಸ್ವಲ್ಪ ನೀರೆಲ್ಲ ಜಾನದ ಮೇಲೆ ಕಟ್ ಮಾಡ್ಬೇಕ್ರಿ. ಅಂದರೆ ಕೆಲವೊಬ್ಬರು ಕಟ್ ಮಾಡಿಬಿಟ್ಟು ತೊಳಿತಾರೋ, ಆ ರೀತಿ ಮಾಡೋಕೆ ಹೋಗಬಾರ್ದು. ಅದು ಸ್ವಲ್ಪ ಟೇಸ್ಟ್ ಕಮ್ಮಿ ಆಗುತ್ತಂತ ಹೇಳ್ತಾರೆ. ಅವಾಗೆಲ್ಲ ಅಂತಿದ್ರು ರೀ ಕಟ್ ಮಾಡಿ ತೊಳ್ಯಾಕೆ ಹೋಗ್ಬಾರ್ದು ಅಂತೇಳಿ. ನೀವು ಯಾವ ರೀತಿ ಮಾಡ್ತೀರಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಅದನ್ನ ತೊಳೆದ್ಮೇಲೆ ಕಟ್ ಮಾಡಿಬಿಟ್ಟು ಯೂಸ್ ಮಾಡೋದು. ಈಗಿದ್ರೆ ಹಿಟ್ಟು ರೆಡಿ ಮಾಡ್ಕೋಬೇಕಲ್ರಿ. ಆ ಕಡೆ ಬ್ಯಾಳೆ ಕುದ್ಸಾಕಂತೂ ಇಟ್ಟೀನಿ. ಇನ್ನು ಒಂದು ಬಟ್ಲಷ್ಟು ಜೋಳದ ಹಿಟ್ಟು, ಒಂದು ಬಟ್ಲಷ್ಟು ಗೋಧಿ ಹಿಟ್ಟು, ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಇದು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೋಬೇಕ್ರಿ. ಅಂದ್ರೆ ಹಿಟ್ಟು ಜಾಸ್ತಿ ಕಲಿಸ್ಬಿಟ್ರೆ ಜಾಸ್ತಿ ಆಗ್ಬಿಡುತ್ತೆ. ಮೂರು ಜನಕ್ಕೆ ಇಷ್ಟ ಸಾಕಾಗುತ್ತೆ. ಒಂದು ದೊಡ್ಡ ಬಟ್ಲಷ್ಟು ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು, ರುಚಿ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚದಷ್ಟು ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಸಬ್ಸಿ ಪಲ್ಯ ತೊಳೆದಿಟ್ಟಿದ್ದೆ ಅಲ್ರಿ, ಅದನ್ನು ನೀರೆಲ್ಲ ಜಾನಿತ್ತ ಅದನ್ನ ಸಣ್ಣಗೆ ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ ರೀ. ಆದಷ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ಹಿಟ್ಟು ಕಲಿಸಿದಾಗ ಅದು ಸ್ವಲ್ಪ ದಪ್ಪ ದಪ್ಪ ಇದ್ರೆ ಸರಿ ಆಗಂಗಿಲ್ಲ. ಹಾಗಾಗಿ ಈಗಿದ್ರೆ ಸಬ್ಸಿ ಪಲ್ಯ ಏನೈತಲ್ಲ ಸಣ್ಣಗೆ ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಕಟ್ ಮಾಡಿದ್ದ ಸಬ್ಸಿ ಪಲ್ಯ ಇದನ್ನ ಐತಲ್ಲ, ಹಿಟ್ಟು ತೊಗೊಂಡಿದ್ದೆಲ್ಲ ಹಿಟ್ಟಿಗೆನ ಮಿಕ್ಸ್ ಮಾಡಿಬಿಟ್ಟು ಫಸ್ಟಿಗೆ ಡ್ರೈ ಮಿಕ್ಸ್ ಈ ರೀತಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೋಬೇಕಾಗುತ್ತೆ. ಅಂದರೆ ನಾವು ರೊಟ್ಟಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ಲ ಅದೇ ರೀತಿ ಕಲಿಸ್ಬೇಕು. ಜಿಗಿಯನ್ನು ಹಾಕೋದು ಬೇಕಾಗಿಲ್ಲ ರೀ. ಯಾಕಂದ್ರೆ ಗೋಧಿ ಹಿಟ್ಟು ಮಿಕ್ಸ್ ಮಾಡಿರ್ತೀವಲ್ಲ, ಅದಕ್ಕಾಗಿ ಜಿಗಿಯನ್ನು ಹಾಕೋದು ಬೇಕಾಗಿಲ್ಲ. ಅಂದರೆ ಜಿಗಿ ಅಂದರೆ ಬಿಸಿನೀರೇನು ಹಾಕೋದು ಬೇಕಾಗಿಲ್ಲ, ಹಂಗೆ ಕಲಿಸ್ಬೇಕು. ಜಿಗಿ ಹಾಕಿಬಿಟ್ರೆ ಮತ್ತು ಕಡುಬು ಏನೈತಲ್ಲ ಭಾಳ ಜಿಗಿಟ್ ಆಗ್ತಾವೆ. ಈ ರೀತಿ ರೊಟ್ಟಿ ಹಿಟ್ಟಿನ ಅದಕ್ಕೆ ಕಲಿಸ್ಬಿಟ್ಟು ಸಣ್ಣ ಸಣ್ಣ ಕಡುಬುಗಳನ್ನು ರೆಡಿ ಮಾಡ್ಕೋಬೇಕ್ರಿ. ಅಂದರೆ ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜನ್ನು ಕಡುಬು ರೆಡಿ ಮಾಡ್ಕೋಬೇಕು. ಅಂದ್ರೆ ನಾವು ಈ ರೀತಿ ಸಣ್ಣ ಸಣ್ಣ ಉಳ್ಳಿ ತೊಗೊಂಡ್ಬಿಟ್ಟು ಅದನ್ನ ಕಡುಬು ರೆಡಿ ಮಾಡೋಕೆ ಬರುತ್ತೆ. ಅಂದ್ರೆ ಒಂದೇ ಸಲಕ್ಕನ ಉಳ್ಳಿನ ಈ ರೀತಿ ಕಡ್ದು ಇಟ್ಕೊಂಡ್ಬಿಟ್ರೆ ಕಡುಬು ಮಾಡೋ ಮುಂದಾಗ ಈಜಿ ಆಗುತ್ತೆ ರೀ. ಅಂದರೆ ದೊಡ್ಡ ಸೈಜ್ನು ಮಾಡ್ಬೋದು, ಆದರೆ ಸಣ್ಣ ಸಣ್ಣ ಮಾಡಿಬಿಟ್ರೆ ಅದು ತಿನ್ನೋ ಮುಂದಾಗ ಟೇಸ್ಟ್ ಅನ್ಸುತ್ತೆ ರೀ. ಅಂದ್ರೆ ಒಂದು ಬೈಟಿಗೆ ಒಂದೇ ತಿನ್ನಕ್ಕೆ ಬರುತ್ತೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿಬಿಟ್ರೆ ಮತ್ತು ಅದನ್ನ ಕಟ್ ಮಾಡಿ ತಿನ್ನಬೇಕಾಗುತ್ತೆ. ನಾವೆಲ್ಲ ಸಣ್ಣವರಿದ್ದಾಗ ಇಷ್ಟಿಷ್ಟು ದೊಡ್ಡ ಮಾಡ್ತಿದ್ರು. ಅವಾಗ ನಾವು ಸಣ್ಣವರಿದ್ದಾಗ ಜಾಸ್ತಿ ಈ ರೀತಿ ಕಡುಬು ಮತ್ತು ಬ್ಯಾಳೆನ ಕಡುಬು ಮತ್ತು ಇದೇ ರೀತಿ ಹಿಟ್ಟು ರೆಡಿ ಮಾಡಿಕೊಂಡು ಅವನ್ನ ಸ್ಟೀಮ್ ಒಳಗೆ ಬೆನ್ಸ್ಕೊಂಡು ಅದಕ್ಕೆ ಉಳ್ಳಾಗಡ್ಡಿ ಚಟ್ನಿ ಮತ್ತು ಸಪ್ಪನ ಬೇಳೆನೂ ಹಚ್ಕೊಂಡ್ಬಿಟ್ಟು ನಮ್ಮ ಕಡೆ ತಿಂತಾರೆ. ಅದೂ ರುಚಿ ಹತ್ತೈತ್ರಿ. ಇವತ್ತು ಈ ರೀತಿ ಮಾಡಾಕತ್ತಿದ್ದು. ಮತ್ತು ನನ್ನ ಮಕ್ಳಿಗೂ ಇಷ್ಟ ಆಗುತ್ತೆ ಈ ರೀತಿ ಮಾಡಿ ಕೊಟ್ಬಿಟ್ರೆ. ಡಬ್ಬಿಗೂ ಇದನ್ನೇ ಹಾಕಂತಾರೋ, ಅಷ್ಟು ಇಷ್ಟಪಟ್ಟು ತಿಂತಾರೋ. ಈಗಿದ್ರೆ ಅದನ್ನೇನು ಸಣ್ಣ ಸಣ್ಣ ಉಳ್ಳಿ ಕಡ್ದ್ಬಿಟ್ಟು ಇಟ್ಟಿದ್ದೆ ಅಲ್ರಿ, ಅದನ್ನ ತೊಗೊಂಡ್ಬಿಟ್ಟು ಈ ರೀತಿ ರೌಂಡ್ ಮಾಡಿ ಸ್ವಲ್ಪ ಫ್ರೆಶ್ ಮಾಡ್ಕೋಬೇಕು. ಹಾಗಾರಿ ಎಷ್ಟು ಬೇಕಲ್ಲ ನಾವು ಎಷ್ಟು ಹಿಟ್ಟು ರೆಡಿ ಮಾಡ್ಕೊಂಡಿರ್ತೀವಲ್ಲ ಎಲ್ಲನ ಇದೇ ರೀತಿ ಮಾಡಿ ತೊಗೋಬೇಕಾಗುತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಈ ರೀತಿ ಮಾಡೋಕ್ಕೆ. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಟೈಮ್ ಜಾಸ್ತಿ ಬೇಕಾಗುತ್ತೆ ಮತ್ತು ಜನ ಜಾಸ್ತಿ ಇರ್ತಿರಲ್ಲ, ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿಬಿಟ್ಟು ಜಲ್ದಿ ಕೆಲಸ ಮುಗಿಸ್ಬಿಡ್ತಿದ್ರು. ಇದು ಈಗಿದ್ರೆ ಕರೆಂಟ್ ಹೋಗಿದ್ದು ರೀ, ಹಾಗಾಗಿ ತನಗೆ ಜಳಕಕ್ಕೆ ನೀರು ಬಿಸಿ ಮಾಡೋಕೆ ಇಟ್ಟಿದ್ದೆ.
ಈ ಕಡೆ ಬ್ಯಾಳಿನೂ ಕುದ್ಸಾಕೆ ಇಟ್ಟಿದ್ದೆ ಅವನು ಬ್ಯಾಳಿ ಕುದ್ದಾವ ನೋಡ್ರಿ. ಅಂದರೆ ನಾವು ಸಾಂಬಾರ್ಕೆಲ್ಲ ಯಾವ ರೀತಿ ಬ್ಯಾಳಿ ಬೆನ್ಸ್ಕೊತೀವಲ್ಲ ಅದೇ ರೀತಿ ಬೆನ್ಸ್ಕೊಳ್ಳೋದು. ಈಗಿದ್ರೆ ಮತ್ತೆ ಹೊಳ್ಳಿ ಗ್ಯಾಸ್ ಹಚ್ಬಿಟ್ಟು ಅದಕ್ಕೊಂದು ಎರಡು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕೋದ್ರಿ. ಅಂದ್ರೆ ಫಸ್ಟಿಗೆ ಹಾಕಿಬಿಟ್ರು ನಡಿತೈತಿ, ಇಲ್ಲಾಂದ್ರೆ ಇವಾಗನೂ ಕಟ್ ಮಾಡಿಬಿಟ್ಟು ಅಂದರೆ ಒಂದ್ರೊಳಗೆ ಎರಡು ಕಟ್ ಮಾಡಿಬಿಟ್ಟು ಮೆಣಸಿನ್ಕಾಯಿ ಹಾಕ್ಬೇಕ್ರಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು. ಈಗ ಮೆಣಸಿನ್ಕಾಯಿ ಹಾಕಿ ಕುದ್ಸಾಕಿಡ್ಬೇಕ್ರಿ. ಅದು ನೀರು ಕುದಿಯೋ ಮುಂದಾಗ ಏನೈತಿಲ್ಲ ಅಂದ್ರೆ ಬ್ಯಾಳಿ ಕುದಿಯೋ ಮುಂದಾಗ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದನ್ನು ಕಡುಬು ಬೆಂದಾವಲ್ರಿ ಅವನ್ನ ಹಾಕಿಬಿಟ್ಟು ಒಂದು ನಾಲ್ಕೈದು ನಿಮಿಷ ಚಲೋ ಹೊತ್ನಾಗೆ ಕುದಿಸ್ಕೋಬೇಕಾಗುತ್ತೆ. ಸಣ್ಣ ಮಕ್ಕಳಿಗಂತೂ ಈ ರೀತಿ ಮಾಡಿಕೊಟ್ರೆ ಭಾಳ ಬೆಸ್ಟ್ ಆಗುತ್ತೆ ನೋಡಿರಿ. ರೊಟ್ಟಿ ಚಪಾತಿ ಇಷ್ಟ ಇಲ್ಲ ಅಂದಾಗ ಈ ರೀತಿ ನೀವು ರಾತ್ರಿ ಊಟಕ್ಕಾದ್ರೂ ಮಾಡ್ಬೋದು, ಇಲ್ಲ ಬೆಳಗ್ಗೆ ನಾಷ್ಟಕ್ಕಾದ್ರೂ ಮಾಡ್ಬೋದು. ಇವತ್ತು ನಾನು ನಾಷ್ಟಕ್ಕನ ರೆಡಿ ಮಾಡಕ್ಕಂತೀನಿ ನೋಡಿರಿ, ನನಗೂ ಭಾಳ ಇಷ್ಟ ಆಗುತ್ತೆ. ನಾಲ್ಕೈದು ನಿಮಿಷ ಚಲೋತ್ನಾಗ ಕುದಿಸ್ಕೊಂಡ್ಮೇಲೆ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ. ಒಗ್ಗರಣೆಗೆ ಏನೈತಿಲ್ಲ ಸ್ವಲ್ಪ ಎಣ್ಣೆನ ಬಿಸಿ ಮಾಡ್ಕೊಂಬಿಟ್ಟು ಜೀರಿಗೆ ಮತ್ತು ಸ್ವಲ್ಪ ಇಂಗು ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗುತ್ತೆ ರೀ. ಒಗ್ಗರಣೆ ಇಷ್ಟ ಇದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಹಂಗೆ ತಿಂದ್ರೂ ನಡಿತೈತ್ರಿ. ಅಂದರೆ ಡಯಟ್ ಮಾಡೋರಿಗಂತೂ ಇದು ಬೆಸ್ಟ್ ನೋಡ್ರಿ, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಮತ್ತು ಹೊಟ್ಟೆನೂ ಫುಲ್ ಆಗುತ್ತೆ, ಯಾಕಂದರೆ ಜಾಸ್ತಿ ಬ್ಯಾಳಿ ಮತ್ತು ಸ್ವಲ್ಪ ಸೊಪ್ಪೆಲ್ಲ ಯೂಸ್ ಮಾಡಿರ್ತೀವಲ್ಲ, ಮತ್ತು ಬಾಯಿಗೂ ಟೇಸ್ಟ್ ಇರುತ್ತೆ, ಅಂದ್ರೆ ರುಚಿ ಅನ್ಸುತ್ತೆ ರೀ. ಒಳ್ಳೆ ಸೂಪ್ ಕುಡ್ದಂಗೂ ಅನ್ಸುತ್ತೆ, ಮತ್ತು ಈ ಕಡೆ ಅದು ಕಡುಬು ತಿಂತೀವಲ್ಲ ಜಾಸ್ತಿ ಮಜಾ ಬರುತ್ತೆ, ಅಂದರೆ ಇಷ್ಟ ಆಗುತ್ತೆ. ಈಗ ಫೈನಲಿ ಒಗ್ಗರಣೆ ರೆಡಿ ಮಾಡಿ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಫೈನಲಿ ರೆಡಿ ಆಗೈತೆ ನೋಡಿರಿ. ಬ್ಯಾಳೆನ ಕಡುಬು ಅಥವಾ ಸಬ್ಸಿ ಪಲ್ಯ ಕಡುಬನ್ನ ನಮ್ಮ ಕಡೆ ಅಂತಾರೆ, ನಾವು ಬ್ಯಾಳೆನ ಕಡುಬು ಅಂತೀವಿ ರೀ. ಸಬ್ಬಸ್ಗಿ ಸೊಪ್ಪು ಹಾಕಿ ಮಾಡಿಬಿಟ್ರೆ ಜಾಸ್ತಿ ಟೇಸ್ಟ್ ಆಗೋದು. ನಿಮ್ಗೆ ಸಬ್ಬಸ್ಗಿ ಸೊಪ್ಪು ಇಷ್ಟ ಇಲ್ಲಾಂದ್ರೆ ನೀವು ಹಂಗೆ ಹಿಟ್ಟನ್ನು ಅದು ಜೋಳದ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ ಉಪ್ಪು ಹಾಕಿಬಿಟ್ಟು ಈ ರೀತಿ ಆದ್ರೂ ಮಾಡ್ಕೋಬೋದು. ಅಂದರೆ ಕೆಲವೊಬ್ಬರಿಗೆ ಸಬ್ಬಸ್ಗಿ ಸೊಪ್ಪು ಇಷ್ಟ ಆಗಂಗಿಲ್ಲ, ಅದಕ್ಕಾಗಿ ಹೇಳಿದೆ. ನಾಷ್ಟ ಎಲ್ಲ ಆದ್ಮೇಲೆ ರೀ ಚಹಾ ಕುಡಿಯೋಕೆ ಇಷ್ಟ ಇಲ್ಲ ಅಂದ್ರೂ ಚಹಾ ಕುಡಿತೀನಿ ನೋಡಿರಿ. ಯಾಕಂತಂದ್ರೆ ಒಬ್ಬರೇ ಇದ್ದಾಗ ಬೇಸರ ಅಂತ ಅನ್ಸುತ್ತಲ್ಲ, ಆವಾಗ ಈ ರೀತಿ ಚಹಾ ಕುಡಿದ್ಬಿಟ್ರೆ ಮತ್ತೆ ಫ್ರೆಶ್ ಅನ್ಸುತ್ತೆ, ಮತ್ತು ಹೊರಗಡೆ ವಾತಾವರಣ ಸ್ವಲ್ಪ ತಣ್ಣಗಿರುತ್ತಲ್ರಿ. ಸುಮ್ಮನೆ ಕುಡೋಕ್ಕಿಂತ ಚಹಾ ಕುಡಿದ್ಬಿಟ್ರೆ ಫ್ರೆಶ್ ಅನ್ಸುತ್ತಂತೆ. ನನಗೇನು ಜಾಸ್ತಿ ಚಹಾ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಅಂದರೆ ಟೈಮ್ ಪಾಸಿಗೋಸ್ಕರ ಚಹಾ ಕುಡಿಯೋದಾಗ್ಬಿಡುತ್ತೆ. ಈಗ ಇದ್ರ ಟೈಮ ಒಂದು ಗಂಟೆ ಆಗೈತೆ ನೋಡಿರಿ. ಇಷ್ಟು ತನಕ ಇದು ಎಡಿಟಿಂಗ್ ಮಾಡಿ ಅರ್ಬಿ ತೊಳೆದು ಇನ್ನಿದ್ರೆ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಬೇಕಲ್ರಿ. ಒಬ್ರಿದ್ರು ಮಾಡ್ಬೇಕಾ, ಇಬ್ಬರಿದ್ರು ಮಾಡಬೇಕಾ. ಅಡುಗೆ ಅಂತೂ ಮಾಡಲೇಬೇಕಲ್ರಿ. ಬೆಳಗ್ಗೆ ಮಾಡಿದ್ದು ಸ್ವಲ್ಪ ಕಡುಬು ಐತಿ, ಆದ್ರೆ ನನಗೆ ಸಬ್ಬಸ್ಗಿ ಸೊಪ್ಪಿನ ಪಲ್ಯ ಮತ್ತು ರೊಟ್ಟಿ ಇಷ್ಟ ಆಗಿತ್ತು. ಅಂದ್ರೆ ರೊಟ್ಟಿ ನಿನ್ನೆ ಮಾಡಿದ್ದು ಅದಾವೆ ರೀ, ಹಾಗಾಗಿ ಸಬ್ಬಸ್ಗಿ ಸೊಪ್ಪು ಅಷ್ಟು ರೆಡಿ ಮಾಡಿಕೊಂಡು ರೊಟ್ಟಿ ಊಟ ಮಾಡ್ರೈತಂತೆ. ನಂಗೆ ಸಬ್ಬಸ್ಗಿ ಪಲ್ಯದ್ದು ಈ ರೀತಿ ಬಳಸ್ಬಿಟ್ಟು ಪಲ್ಯ ಮಾಡ್ತೀನಲ್ಲ ಭಾಳ ಇಷ್ಟ ಆಗುತ್ತೆ ರೊಟ್ಟಿ ಸಂಗಟ ರೀ. ಅಂದ್ರೆ ಮೊನ್ನೆ ಮಾಡಿದ್ದು ಒಂದ್ಸಲ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೆ ಅಲ್ರಿ. ಹೆಸರು ಕಾಳನ್ನ ಬೆನೆಸ್ಬಿಟ್ಟು ಹಾಕಿಬಿಟ್ಟು ಮಾಡಿಬಿಟ್ರೂ ಟೇಸ್ಟ್ ಆಗುತ್ತೆ. ಇಲ್ಲಾಂದ್ರೆ ಅರ್ಜೆಂಟ್ಗೆ ಈ ರೀತಿ ಆದ್ರೂ ಮಾಡ್ಕೋಬೋದು. ಸ್ವಲ್ಪ ಬಿಸಿನೀರೊಳಗೆ ಹೆಸರು ಬೇಳೆ ನೆನೆಸ್ಬಿಟ್ಟು ಒಗ್ಗರಣೆಗೆ ಎಣ್ಣೆ ಮತ್ತು ಕುಟ್ಟಿದ್ದ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ಸ ಕಟ್ ಮಾಡಿದ್ದ ಸಬ್ಬಸ್ಗಿ ಸೊಪ್ಪು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ನೆನೆಸಿದ್ದ ಹೆಸರು ಬೇಳೆ ಹಾಕಿ ಒಂದು ಮಿಕ್ಸ್ ಮಾಡಿ ಒಂದು ಅಥವಾ ಎರಡು ನಿಮಿಷ ಸಣ್ಣ ಉರಿ ಒಳಗೆ ಮುಚ್ಚಿಟ್ಬಿಟ್ರೆ ಸಬ್ಬಸ್ಗಿ ಸೊಪ್ಪಿನ ಪಲ್ಯನೂ ರೆಡಿ ಆಗುತ್ತೆ ನೋಡಿರಿ. ನಿನ್ನೆ ರೊಟ್ಟಿ ಇದ್ದು ಅಂತ ನಂಗೆ ಈ ರೀತಿ ರೊಟ್ಟಿ ಪಲ್ಯ ಇಷ್ಟ ಆಗುತ್ತಂತೆ. ಮತ್ತು ಅನ್ನನೂ ಇತ್ತ ನಿನ್ನೆ ಮಾಡಿದ್ದು, ವೇಸ್ಟ್ ಮಾಡೋಕೆ ಹೋಗ್ಬಾರ್ದಲ್ರಿ ಯಾವುದೇ ಅಡುಗೆ. ಹಾಗಾಗಿ ರೊಟ್ಟಿ ಇದ್ದು ಅಂತ ಅದಕ್ಕೊಂದು ಪಲ್ಯ ರೆಡಿ ಮಾಡಿಬಿಟ್ಟು ಅನ್ನ ಇದ್ದಿದ್ದನ್ನು ಒಗ್ಗರಣೆ ಹಾಕಿಬಿಟ್ಟು ಮಸ್ತಾಗಿ ಊಟನೂ ರೆಡಿ ಮಾಡ್ಕೊಂಡು ಊಟ ಮಾಡಿದೆ ನೋಡಿರಿ. ಮತ್ತು ತನು ಬಂದಮೇಲೆ ಊಟ ಮಾಡ್ತಾಳಲ್ಲ, ಮೂರು ಗಂಟೆ ನಾಲ್ಕು ಗಂಟೆಗೆ ಬರ್ತಾಳು. ಹಾಗಾಗಿ ಸ್ವಲ್ಪ ತನುಗೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನಿದ್ರೆ ಸಂಜೆ ಮುಂದಾಗ ಕಸ ಗುಡಿಸಿ ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬೇಕಂತ ಹೋಗಿದ್ದೆ ರೀ. ನಮ್ಮ ಮನೆಯವ್ರಿದ್ರೆ ಒಂದೊಂದೇ ಬಳೆ ಹಾಕ್ಕೊಂಡು ಎರಡೆರಡರೆ ಹಾಕೋಬೇಕಿಲ್ಲ, ಒಂದೊಂದೇ ಸರಿ ಅನ್ಸಂಗಿಲ್ಲ ಅಂತ ಅನ್ನಕತ್ತಿದ್ರು. ಅಂದರೆ ನಾನು ಎರಡು ದಿವಸದಿಂದ ಚೇಂಜ್ ಮಾಡ್ಬೇಕಂತ ಅನ್ನಕತ್ತಿದ್ದೆ ರೀ, ಆದರೆ ಅದು ನೆನಪೇ ಬರೋಂಗಿಲ್ಲ. ಹಾಗಾಗಿ ಇವಾಗ ಶುಕ್ರವಾರನೂ ಇತ್ತ, ದೀಪ ಹಚ್ಚೋಕ್ಕಿಂತ ಮುಂಚೆನೇ ಅದನ್ನ ಬಳೆ ಹಾಕೊಂಬಿಟ್ಟು ದೀಪ ಹಚ್ಚಿದ್ರಾಯ್ತಂತ ಬಳಿನ ಹಾಕೊಳಕಂತೀನಿ ನೋಡ್ರಿ. ಮೊನ್ನೆ ಬುಧವಾರ ತಂದಿದ್ದೆಲ್ಲ ಅವನೇ ಕಾಂಜಿನ ಬಳಿನ ಹಾಕ ಹಾಕೊಂಡ್ರಾಯ್ತಂತೇಳಿ. ನಂಗೆ ಜಾಸ್ತಿ ಕಾಂಜಿನ ಬಳೆ ಇಷ್ಟ ಆಗ್ತಾವ, ಆದರೆ ಜಾಸ್ತಿ ಹಾಕೊಳಕ್ಕೆ ಇಷ್ಟ ಆಗಂಗಿಲ್ಲ ರೀ. ಎರಡು ಅಥವಾ ಮೂರು ಅಷ್ಟೇ ಇದ್ರೇ ಚಲೋ ಅನಿಸುತ್ತೆ. ಜಾಸ್ತಿ ಹಾಕೊಂಡ್ಬಿಟ್ರೆ ಕೆಲಸ ಮಾಡೋಕ್ಕೂ ಪ್ರಾಬ್ಲಮ್ ಆಗುತ್ತೆ. ಅಂದ್ರೆ ಬಟ್ಟೆ ತೊಳೆಯೋದಾಗಲಿ ಬಾಂಡೆ ತೊಳೆಯೋ ಮುಂದಾಗ ಅವು ನಾವು ಮ್ಯಾಲೆ ಹಾಕ್ತಾ ಇದ್ದಂಗೆ ಮತ್ತೆ ಕೆಳಗೆ ಬಂದುಬಿಡ್ತಾವಲ್ಲ, ಅದಕ್ಕಾಗಿ ಎರಡೆರಡು ಬಳಿನ ಹಾಕೋದು ಚಂದ ಅನ್ನಿಸ್ತಾವೆ. ಕಾಂಜಿನ ಬಳೆ ಇಷ್ಟನೂ ಆಗ್ತಾವೆ ರೀ. ಹೀಗಿದ್ರೆ ಬಳಿನೂ ಹಾಕೊಂಡ್ಬಿಟ್ಟು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಇನ್ನು ಈಗ ಸ್ನ್ಯಾಕ್ಸ್ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತು ಚುಮ್ಮರಿ ಮತ್ತು ಮುಕ್ನಿಕಾಳು ಸಾರು ಮಾಡ್ಬೇಕಂತೇಳಿ ನಮ್ಮ ಮನೆಯವ್ರು ಭಾಳ ಸಲ ಕೇಳಿದ್ರು, ಮಾಡಾಕನ ಆಗಿತ್ತಿಲ್ಲ ರೀ. ಅಂದರೆ ಚೂಡ ಮಾಡಿದಾಗ ಮೊಳಕೆ ಕಾಳು ಇದ್ದಿರಕ್ಕಿಲ್ಲ, ಹಾಗಾಗಿ ಮಾಡೋಕೆ ಆಗಿತ್ತಿಲ್ಲ. ಇವತ್ತು ಮೊಳಕೆ ಕಾಳು ಇದ್ದು ಹಾಗಾಗಿ ಚೂಡ ಮಾಡಿಬಿಟ್ಟು ಮೊಳಕೆ ಕಾಳು ಸಾಂಬಾರು ಮಾಡಿ ಕೊಟ್ರಾಯ್ತು. ಅವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ ರೀ, ಬರೀ ಚೂಡ ತಿನ್ನೋಕೆ ಅಷ್ಟು ಇಷ್ಟ ಆಗಂಗಿಲ್ಲ. ಈ ರೀತಿ ಮೊಳಕೆ ಕಾಳು ಸಾಂಬಾರು ಇದ್ಬಿಟ್ರೆ ಜಾಸ್ತಿ ಇಷ್ಟಪಡ್ತರು ಅಂತ ಭಾಳ ಸಲ ಚೂಡ ಮಾಡಿದಾಗ ಮೊಳಕೆ ಕಾಳು ಸಾರು ಮಾಡಬೇಕಿಲ್ಲ ಅಂತ ಕೇಳ್ತಿರ್ತಾರೆ. ಹಾಗಾಗಿ ಇವತ್ತು ಅದನ್ನೇ ರೆಡಿ ಮಾಡಿ ಕೊಟ್ರಾಯ್ತು ಅಂತೇಳಿ ಫಸ್ಟಿಗೆ ಮೊಳಕೆ ಬಂದಿದ್ದ ಮುಕ್ಣಿ ಕಾಳು ಅಂತೀವಿ ನಾವು, ಕೆಂಪಗಿರ್ತಾವಲ್ರಿ, ಮಟ್ಕಿ ಕಾಳು ಒಬ್ರು ಅಂತಾರೆ. ಅವನ್ನ ನೆನ್ನೆ ನೆನೆಸಿಟ್ಟಿದ್ದೆ ನಾನು, ಸ್ವಲ್ಪ ಮೊಳಕೆ ಬಂದಿದ್ದು ಅವನ್ನ ತೊಳೆದ್ಬಿಟ್ಟು ಈಗಿದ್ರೆ ನೀರು ಹಾಕಿ ಕುದ್ಸಾಕಿಟ್ಟಿದ್ದೀನಿ ನೋಡಿರಿ. ನೀರು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು ಐದರಿಂದ ಆರು ನಿಮಿಷ ಬೆನ್ಸ್ಕೋಬೇಕು. ಕುಕ್ಕರ್ ಒಳಗಾದ್ರೆ ಒಂದು ಎರಡು ವಿಷಲ್ ಕೂಗಿಸ್ಬಿಟ್ರೆ ನಡಿತೈತಿ. ಈಗಿದ್ರೆ ಅವನ್ನ ಮೊಳಕೆ ಕಾಳು ಕುದ್ಸಾಕಿಟ್ಬಿಟ್ಟು ಈ ಕಡೆ ಸಣ್ಣಗೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಕಟ್ ಮಾಡಿಬಿಟ್ಟು ತೊಗೋಬೇಕಾಗುತ್ತೆ ರೀ. ಆ್ಯಕ್ಚುಲಿ ಟೊಮೊಟೊ ಕಟ್ ಮಾಡಿ ಹಾಕೋಕ್ಕಿಂತ ಅದನ್ನ ರುಬ್ಬಿಬಿಟ್ಟು ಹಾಕಿಬಿಟ್ಟು ಮಾಡಬೇಕು, ಭಾಳ ಮಸ್ತ್ ಆಗುತ್ತೆ ರೀ. ಅಂದರೆ ಟೊಮೆಟೊ ರುಬ್ಬ ಮುಂದಾಗ ಒಂದು ಏಳೆಂಟು ಹತ್ತು ಗೋಡಂಬಿ ಹಾಕಿಬಿಟ್ಟು ರುಬ್ಬಿ ಸಾಂಬಾರು ಮಾಡ್ಬೇಕು ರೀ, ಭಾಳ ಟೇಸ್ಟ್ ಬರುತ್ತೆ. ಆದರೆ ಮಿಕ್ಸರ್ ಹಾಳಾಗಿದ್ದಕ್ಕೆ ನಾನು ಇದೇ ರೀತಿ ಕಟ್ ಮಾಡಿಬಿಟ್ಟನೆ ಸಾಂಬಾರು ಮಾಡ್ಬೇಕು ನೋಡಿರಿ. ಅಂದರೆ ರುಬ್ಬಿ ಹಾಕಿಬಿಟ್ಟು ಮಾಡಿಬಿಟ್ರೆ ಟೇಸ್ಟ್ ಜಾಸ್ತಿ ಆಗೋದು. ಆದರೆ ಏನೂ ಮಾಡೋಕ್ಕಾಗಂಗಿಲ್ಲ, ಮಿಕ್ಸರ್ ತರೋ ಮಟ್ಟ ಇದೇ ಪ್ರಾಬ್ಲಮ್ ನೋಡಿರಿ. ಆದರೆ ಒಂದು ವಾರ ಒಳಗಡೆ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ, ನೋಡಂದ್ರೆ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಚಲೋದನ್ನೇ ತೊಗೋಬೇಕಂತ ವೇಟ್ ಮಾಡಾಕತ್ತೀನಿ.
ಈಗಿದ್ರೆ ಟೊಮೊಟೊ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಒಗ್ಗರಣೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಮೊಳಕೆ ಕಾಳು ಕುದ್ದಿದ್ದ. ಇನ್ನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ. ಸ್ವಲ್ಪ ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಕುಟ್ಟಿಟ್ಟಿದ್ದ ಶುಂಠಿ ಮತ್ತು ಬೆಳ್ಳುಳ್ಳಿ ರೀ. ಪೇಸ್ಟ್ ಆದ್ರೂ ಬಳಸ್ಬೋದು, ಇಲ್ಲಾಂದ್ರೆ ಈ ರೀತಿ ಕುಟ್ಟಿ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ನೋಡ್ರಿ. ಫ್ಲೇವರು ಚಲೋ ಇರುತ್ತೆ ಫ್ರೆಶ್ಶಾಗಿ ಕುಟ್ಟಿ ಹಾಕಿಬಿಟ್ರೆ. ಈಗಿದ್ರೆ ಶುಂಠಿ ಬೆಳ್ಳುಳ್ಳಿ ಹಾಕಿದ್ಮೇಲೆ ಸಣ್ಣಗೆ ಕಟ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಸ್ವಲ್ಪ ಅರಶಿನ ಪುಡಿ, ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ರೀ. ಮತ್ತು ಒಂದು ಚಮಚದಷ್ಟು ಕಡಲೆ ಹಿಟ್ಟು ಹಾಕಕ್ಕಂತೀನಿ ಅಂದ್ರೆ ಟೊಮೊಟೊ ರುಬ್ಬಿ ಹಾಕಿಲ್ಲ, ಸ್ವಲ್ಪ ಅದು ತಿಕ್ಕಾಗಿ ಬರ್ಬೇಕಂತ ಒಂದು ಚಮಚದಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ ರೀ. ಗರಂ ಮಸಾಲೆ ಇದ್ದರೆ ಅದನ್ನು ಹಾಕಿರಿ, ಆದರೆ ಗರಂ ಮಸಾಲೆ ಖಾಲಿ ಆಗೈತೆ, ಹಾಗಾಗಿ ಬರೀ ಧನಿಯಾ ಪುಡಿ ಅಷ್ಟೇ ಹಾಕಿದ್ದು. ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕಟ್ ಮಾಡಿಟ್ಟಿದ್ದ ಟೊಮೆಟೊ ಅಥವಾ ಟೊಮೆಟೊ ಪೇಸ್ಟನ್ನು ಹಾಕಬೇಕಾಗುತ್ತೆ ರೀ. ಈಗ ಟೊಮೆಟೊ ಹಾಕಿದ್ಮೇಲೆ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ಮತ್ತು ಟೊಮೆಟೊ ಮೆತ್ತಗಾಗೋ ಮಟ್ಟ ಬೆನ್ಸ್ಕೋಬೇಕಾಗುತ್ತೆ ರೀ. ನಾನು ಸ್ವಲ್ಪ ಎಣ್ಣೆ ಕಮ್ಮಿನೇ ಯೂಸ್ ಮಾಡಿದ್ದು, ನೀವು ಬೇಕಂದರೆ ಸ್ವಲ್ಪ ಜಾಸ್ತಿ ಎಣ್ಣೆನ ಬಳಸ್ಬೋದು. ನಾನು ಆದಷ್ಟು ಎಣ್ಣೆ ಕಮ್ಮಿ ಯೂಸ್ ಮಾಡ್ಬೇಕಂತ ಅಂದ್ಕೊತೀನಿ ರೀ, ಆದ್ರೂ ಆಗಲ್ಲಾಗೈತಿ. ಕೆಲವೊಬ್ರು ಅಂತೀರಿ ಅಕ್ಕ ಸ್ವಲ್ಪ ಎಣ್ಣೆ ಕಮ್ಮಿ ಬಳಸ್ರಿ ಅಂತೇಳಿ, ಆದ್ರೂ ಡೀಪ್ ಫ್ರೈ ಮಾಡೋದು ಸ್ವಲ್ಪ ಜಾಸ್ತಿ ಆದಾಗ ಎಣ್ಣೆ ಜಾಸ್ತಿ ಯೂಸ್ ಮಾಡೋದಾಗುತ್ತೆ ರೀ. ಆ್ಯಕ್ಚುಲಿ ಎಣ್ಣೆ ಕಮ್ಮಿ ಬಳಸ್ದಟ್ಟನೆ ಆರೋಗ್ಯಕ್ಕೆ ಒಳ್ಳೆಯದು. ಈಗಿದ್ರೆ ಅದನ್ನ ಟೊಮೆಟೊ ಹಾಕಿ ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಟು ಒಂದು ನಿಮಿಷ ಬೆನ್ಸ್ಕೊಂಡಿದ್ದೆ ರೀ. ಟೊಮೆಟೊನು ಮೆತ್ತಗಾಗಿದ್ದು. ಇನ್ನು ಲಾಸ್ಟಿಗೆ ಕುದಿಸಿಟ್ಟಿದ್ದ ಮುಗ್ನಿ ಕಾಳನ್ನ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ನಮ್ಗೆ ಎಷ್ಟು ಅದು ಸಾಂಬಾರು ಬೇಕಂದರೆ ಅಷ್ಟನ್ನು ನೀರನ್ನು ಬಳಸಬೇಕು. ಒಂದು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ. ಈ ಕಡೆ ಹಾಗೆ ಚುಡಾಕು ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ. ಇದನ್ನ ಮುಚ್ಚಿಟ್ಟಿದ್ದೆ ಅಂದರೆ ಅದನ್ನು ಕುದಿಯಾಕ ಸ್ಟಾರ್ಟ್ ಆಗಿತ್ತು. ಇನ್ನು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ ನೋಡ್ರಿ. ಆದರೆ ಬೆಲ್ಲ ಹಾಕೋದು ನೆನಪಾರಿತ್ತು, ಯಾಕಂದ್ರೆ ನಮ್ಮ ಅಡುಗೆಗೆ ಸ್ವಲ್ಪ ಬೆಲ್ಲ ಸಕ್ಕರೆ ಜಾಸ್ತಿ ಯೂಸ್ ಮಾಡೋದು, ಹಾಗಾಗಿ ನೆನಪಾಗಿತ್ತಿಲ್ಲ. ಲಾಸ್ಟಿಗೆ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ಟೆ ನೋಡ್ರಿ. ಇನ್ನು ಚುಮ್ಮರಿ ಅಷ್ಟು ರೆಡಿ ಮಾಡ್ರೆ ಇತ್ತು. ಇವತ್ತಿನ ಸ್ನ್ಯಾಕ್ಸ್ ರೆಡಿ ಆಗುತ್ತೆ ನೋಡ್ರಿ. ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಟೇಸ್ಟ್ನೂ ಚಲೋ ಇರುತ್ತೆ ರೀ. ಅಂದರೆ ಹೊರಗಡೆಯಿಂದ ಹೋಗಿ ತಿನ್ನೋಕ್ಕಿಂತ, ಅಂದರೆ ಬೇಳ್ಪುರಿ ಮಸಾಲ ಪುರಿ ತಿನ್ನೋಕ್ಕಿಂತ ಈ ರೀತಿ ಮಾಡ್ಕೊಂಡು ತಿಂದಾಗ ಬೆಸ್ಟ್ ಆಗುತ್ತಲ್ರಿ. ಅಂದರೆ ಮೊಳಕೆ ಕಾಳು ಹಾಕಿಬಿಟ್ಟು ಸಾಂಬಾರು ರೆಡಿ ಮಾಡಿರ್ತೀವಿ. ನಿಮ್ಗೆ ಬೇಕಂದ್ರೆ ಸ್ವಲ್ಪ ಮ್ಯಾಲೆ ಸೇವಾ ಅದು ಹಾಕೊಂಡು ತಿನ್ಬೋದು, ಇಲ್ಲಾಂದರೆ ಇದೇ ರೀತಿ ಹೆಲ್ದಿಯಾಗಿ ಮನೆಯೊಳಗನೆ ಸಿಂಪಲ್ಲಾಗಿ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಬೇಕಂದರೆ ಮ್ಯಾಲೆ ಸ್ವಲ್ಪ ಕ್ಯಾರೆಟ್ ಮತ್ತು ಬೀಟ್ರೂಟನ್ನು ತುರಿದ್ಬಿಟ್ಟು ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಈಗಿದ್ರೆ ಪ್ಲೇಟಿಗೆ ಚುಮ್ಮರಿ ರೆಡಿ ಮಾಡಿದ್ದು ಹಾಕಿಬಿಟ್ಟು ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಸಾಂಬಾರು ಹಾಕಿ ಮ್ಯಾಲೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮತ್ತು ಸ್ವಲ್ಪ ಚಾಟ್ ಮಸಾಲ ಬೇಕಂದ್ರೆ ಹಾಕಿಬಿಟ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿರೋ ಸ್ನ್ಯಾಕ್ಸ ರೆಡಿ ಆಗುತ್ತೆ ನೋಡಿರಿ. ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ನಮ್ಮ ಮನೆಯೊಳಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಜಾಸ್ತಿ ಸಾಂಬಾರು ಹಾಕ್ಕೊಂಡು ತಿಂದರೆ ಇನ್ನೂ ಮಸ್ತ್ ಆಗುತ್ತೆ ನೋಡಿರಿ.
ಎಷ್ಟು ಮಸ್ತಾಗಿ ಕಾಣಕತ್ತೈತಿ, ಟೇಸ್ಟ್ನು ಹಾಗೆ ಇರ್ತೈತ್ರಿ. ಈಗಿದ್ರೆ ಎಲ್ಲರಿಗೆ ಹಾಕಿ ನಾನು ತಿಂದೆ ನೋಡ್ರಿ. ಇವತ್ತಿನ ರಾತ್ರಿ ಊಟ ಇದನ್ನೇ, ಮತ್ತೇನು ಮಾಡೋಕ್ಕೆ ಹೋಗಿದ್ದಿಲ್ಲ, ಹೊಟ್ಟೆ ಫುಲ್ ಆಗ್ಬಿಡ್ತು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.